ಅವಾಗೆಲ್ಲ 90ರ ದಶಕದಲ್ಲಿ ಸಾಮಾಜಿಕ ನಾಟಕಗಳು ಮಾಡೋರು ಈ ಗ್ಯಾಂಗ್, ನಮ್ಮ ಮೂರ್ತಿ ಮತ್ತೆ ನಮ್ಮ ಹನುಮಂತವರು ಕೂಡ. ಈ ಕುಡಿತದ ಕೆರಕುಗಳು ಅಂತ ಒಂದು ಮಾಡಿದ್ರಲ್ಲ, ಯಾವ್ದೊಂದು? ಆ? ಕುಡಿತದ ಸಹವಾಸ ಅಂತ ಬಹಳ ಚೆನ್ನಾಗಿ ಮಾಡಿದ್ರು. ಅದರಲ್ಲಿ ಹನುಮಂತವರು ಆಕ್ಟ್ ಮಾಡಿದ್ರು ಅನ್ಸ್ತದೆ. ಮೂರ್ತಿ ಅಲ್ಲ, ನಾನು ಆಗ್ಲೇ 89 90ರದ್ದೇ ಹೇಳ್ತಾ ಇರೋದು. ಬಹಳ ಚೆನ್ನಾಗಿ ನಮ್ಮ ಗೋಪಿ ಗಾಂಧಿನಗರ ಆಸಾನ್ ಮಾಡ್ತಾ ಇದ್ದ ಅನ್ಸ್ತದೆ ಅಲ್ಲ?
ಲೇಡೀಸ್ ಮಾತ್ರ ಅವರೇ ಮಾಡ್ತಾರೆ.
ಹಾ.
ಲೇಡೀಸ್.
ಮೋಹನ್ ಕುಮಾರ್ಗೆ ಪೆದ್ದಣ್ಣ ಅನ್ನೋ ಹೆಸರನ್ನ ಬದಲಾವಣೆ ಮಾಡ್ತಾರೆ ಅವರು.
ಹಾಗಾಗಿ ಇವರೆಲ್ಲ ಬಹಳ ಹಳೆಯ ಗ್ಯಾಂಗ್. ಅಂದ್ರೆ ಅವತ್ತಿನ ಇವತ್ತಿನ ಕಾಲದಲ್ಲಿ ಈಗ ಸಾಕಷ್ಟು ಸ್ಕೋಪ್ ಇದೆ. ಆದ್ರೆ ಅವರು ವಿದ್ಯಾರ್ಥಿ ದಶೆನಲ್ಲೇ ನಾವೆಲ್ಲ ಸೇರಿ ನಮ್ಮ ಸಮಾಜದಲ್ಲಿ ಕುಡಿತದ ಚಟಕ್ಕೆ ಬಲಿಯಾಗಿರ್ತಕ್ಕಂಥವ್ರು ಜಾಸ್ತಿ. ಅವತ್ತಿನ ಸಣ್ಣ ಕಾಲಘಟ್ಟದಲ್ಲಿ ಶ್ರಮಿಕ ವರ್ಗದವರು ಶ್ರಮ ಜೀವನ ಮಾಡ್ಕೊಂಡು ಬಂದು ಸಾಯಂಕಾಲ ಬಂದ ತಕ್ಷಣ ಕಂಪಲ್ಸರಿ ಕುಡಿಲೇಬೇಕು ಅನ್ನೋ ಒಂದು ವಾತಾವರಣ ಇದ್ದಂಥ ಕಾಲ. ಅವತ್ತು ನಾಟಕಗಳು ಮಾಡ್ತಾ ಇದ್ವಿ ಅಲ್ವಾ? ಅಂದ್ರೆ ನಮ್ಮ ಜನ ತಳ ಸಮುದಾಯದವರು, ಶೋಷಿತರು ಅಥವಾ ಶ್ರಮಜೀವಿಗಳು ಕುಡಿತದಿಂದ ಹಾಳಾಗಬಾರ್ದು, ಅದನ್ನ ಜಾಗೃತಿ ಉಂಟು ಮಾಡ್ಬೇಕಂತೇಳಿ ಬಹಳಷ್ಟು ಬಡವರು ವಾಸ ಮಾಡ್ತಕ್ಕಂಥ ಜಾಗಗಳಲ್ಲೇನೆ ಅವತ್ತಿನ ಕಾಲದಲ್ಲಿ ಸಾಮಾಜಿಕ ನಾಟಕಗಳನ್ನು ಮಾಡ್ತಾ ಇದ್ರು.